ಎಲ್ಲ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೂ ಹಾಗೂ ಸ್ನೇಹಿತರಿಗೂ ನಮಸ್ಕಾರಗಳು. ರಜಾ ದಿನಗಳೆಲ್ಲ ಹೇಗೆ ಕಳ್ತಿದ್ದೀರಾ, ಹೇಗಿದ್ದೀರಾ ನೀವೆಲ್ಲರೂ ಕಮೆಂಟಲ್ಲಿ ತಿಳಿಸಿ. ಓಕೆ, ಮತ್ತು ಶುರುವಾಗಿದೆ ನಮ್ಮದು Poshan tracker update ಆಗಿದೆ. ಸೊ ಹೋಗೋಣ, ಮರ್ತೋಗಿದೆ ಅನಿಸುತ್ತೆ. ಪ್ಲೇಸ್ಟೋರಿಗೆ ಹೋಗಬೇಕು. ಪ್ಲೇಸ್ಟೋರಿಗೆ ಹೋಗ್ಬಿಟ್ಟು Poshan tracker update ಅಂತ ಹೇಳ್ಬಿಟ್ಟು ಟೈಪ್ ಮಾಡಿ. ಸೊ ಅಲ್ಲಿ ಅಪ್ಡೇಟ್ ಕಾಣಿಸುತ್ತೆ, ಅಪ್ಡೇಟ್ ಮೇಲೆ ನೀವು ಕ್ಲಿಕ್ ಮಾಡಿ. ಓಕೆ, ಅದು ಟೈಮ್ ತೊಗೊಳುತ್ತೆ. ಇನ್ಸ್ಟಾಲೇಷನ್ಗೆ ಸ್ವಲ್ಪ ಟೈಮ್ ತೊಗೊಂಡ್ರೆ ತೊಗೊಳುತ್ತೆ, ಎಷ್ಟೇ ನೆಟ್ವರ್ಕ್ ಇದ್ದರೂ ಸ್ವಲ್ಪ ಟೈಮ್ ತೊಗೊಳುತ್ತೆ. ಓಕೆ, ಅಲ್ಲಿವರೆಗೂ ನೋಡೋಣ. ನೀವೆಲ್ಲ ಎಲ್ಲೆಲ್ಲಿ ಟ್ರಿಪ್ ಹೋದ್ರಿ ಅಥವಾ ಏನೇನು ಫಂಕ್ಷನ್ ಮಾಡಿದ್ರಿ ಕಮೆಂಟಲ್ಲಿ ತಿಳಿಸ್ತೀರಾ? ನಾನು ತಿಳ್ಕೊಂಡು ಸಂತೋಷ ಪಡ್ತೀನಿ. ಓಕೆ, ಇಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಇದೆ, ನಿಮ್ಮಲ್ಲೂ ಮಳೆ ಇದೆಯಾ ಹೇಗೆ ಅಂತ ಕಮೆಂಟ್ ಮಾಡಿ. ಓಕೆ, ಇದಾಯಿತು, ಈಗ ಓಪನ್ ಆಯಿತು. ಓಪನ್ ಆದಮೇಲೆ ಇಲ್ಲಿ ಕೇಳಿದ್ದಾರೆ ರಿವೈಸ್ಡ್ eKYC ಮತ್ತು face capture screens have been updated ಅಂತ ಕೇಳಿದ್ದಾರೆ. ಅಂದರೆ ಹೇಳ್ತಾ ಹೋಗ್ತೀನಿ ಏನಿದು ಅಂತ ಹೇಳಿ. ಬಟ್ 23.6ಅಲ್ಲಿ ನಮಗೆ ಗೊತ್ತಿರೋ ಹಾಗೆ ಸ್ವಲ್ಪ ತುಂಬ ಸಮಸ್ಯೆ ಆಗಿಬಿಟ್ಟಿದೆ, ನನಗಂತೂ ಸಮಸ್ಯೆ ಆಗಿದೆ. ಹೇಗೆ ಅಂತ ಹೇಳ್ತೀನಿ ನಾನು. ಆಮೇಲೆ ಇದರಲ್ಲಿ ತುಂಬಾ ಅದು ಆಧಾರ ತೊಗೋಬೇಕು, ಆಧಾರದ ವೆರಿಫಿಕೇಷನ್ ತೊಗೋಬೇಕು. ಆಧಾರ್ ತೊಗೊಂಡಾದಮೇಲೆ ಮಗುವಿನ ಫೋಟೋ ಹಾಕಿದರೆ ನೆಕ್ಸ್ಟು ಮಗುವಿಂದ ವೆರಿಫಿಕೇಷನ್ ಹಾಕ್ಬೇಕು, ಅಂದರೆ ಮಗುವಿಂದ ಫೇಸ್ ವೆರಿಫಿಕೇಷನ್ ಹಾಕಬೇಕು, ಇಲ್ಲಾಂದರೆ ಅದು ಟ್ಯಾಲಿನೇ ಆಗೋಲ್ಲ. ಸೊ ನಾವು ಏನು ಮಾಡೋಣ, ಡೈರೆಕ್ಟಾಗಿ ಪೋಷನ್ ಟ್ರ್ಯಾಕರ್ಗೆ ಹೋಗೋಣ. ಮತ್ತೆ ಟೈಮ್ ತೊಗೊಳುತ್ತೆ. ಓಕೆ, ಈಗ ಏನು ಮಾಡೋಣ, ಓಪನ್ ಆಗುತ್ತೆ. ಈಗ ಸದ್ಯದಲ್ಲೇ ಓಪನ್ ಆಗುತ್ತೆ. ಡೈಲಿ ಟ್ರ್ಯಾಕಿಂಗ್ ಮೇಲೆ ಹೋಗೋಣ. ಡೈಲಿ ಟ್ರ್ಯಾಕಿಂಗ್ ಹೋದಾದಮೇಲೆ ನೋಡಿ 23.6 ಇದೆ. ಯಾವಾಗಲೂ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ, ಅಪ್ಡೇಟ್ ಆಗಿದೆಯಾ ಇಲ್ಲ ಅಂತ ಗೊತ್ತಾಗುತ್ತೆ. ಸೊ ನೆಕ್ಸ್ಟ್ ಏನು ಮಾಡೋಣ, ನಾವು ಡೈಲಿ ಟ್ರ್ಯಾಕಿಂಗ್ ಹೋದಾದಮೇಲೆ ಅಲ್ಲಿ THR ಮತ್ತು HCM ಅಂತ ಇರುತ್ತೆ ಮಕ್ಳಿಗೆ ಕೊಡುವಂಥದ್ದು, ಅದನ್ನು ಓಪನ್ ಮಾಡ್ಕೊಳ್ಳೋಣ. ಸೊ ಫ್ರೆಂಡ್ಸ್, ಓಕೆ, ನಾನು ಸ್ವಲ್ಪ ಹೊತ್ತು ಓಪನ್ ಆಗುತ್ತೆ. ಈಗ ನೀವು ಇದರಲ್ಲಿ ಇರ್ತಕ್ಕಂಥ ಎಲ್ಲದನ್ನು ನೀವು ಮಾಡಲೇಬೇಕಾಗತ್ತೆ. ಮಾಡಲಿಲ್ಲ ಅಂದರೆ ನಮ್ಮ ಸ್ಯಾಲ್ರಿ ಕಟ್ಟಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಎಲ್ಲದನ್ನು ಮಾಡಿಬಿಡಿ. ಸೊ ಓಕೆ, ಓಪನ್ ಮಾಡೋಣ. ಈಗ THR open ಆಯಿತು. ಮಕ್ಳಿಗೆ ಕೊಡುವಂತಹ ಅಂತ 6 ತಿಂಗಳಿಂದ 3 ವರ್ಷದ ಇದರಲ್ಲಿ ಆ ಭಾಗದಲ್ಲಿ ಓಪನ್ ಮಾಡೋಣ. ಇಲ್ಲಿ ಒಂದು ಮಗುವನ್ನು ತೊಗೊಂಡಿದ್ದೀನಿ, ಅಲ್ಲಿ ಪ್ರೊಸೀಡ್ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ನಾನೇನು ಮಾಡ್ತೀನಿ, ಆವಾಗ ಆ ಟೈಮಲ್ಲಿ ನಾವೇನು ಮಾಡ್ತೀವಿ, ತಂದೆ ಆಧಾರನ ನಾವು ಹಾಕಿದ್ವಿ, ಮಗುವಿನ ಆಧಾರ ಹಾಕಿದ್ವಿ. ಬಟ್ ತಂದೆ ಫೋನ್ ನಂಬರ್ ಆಧಾರ್ ಕೊಟ್ಟಿರೋದ್ರಿಂದ ಹಾಕಿದ್ವಿ. ಫೋಟೋ ತೆಗಿಯೋಕ್ಕೆ ಹೋದೆ, ಅದು ಫೋಟೋ ತೆಗೆದ್ವಿ. ಸುಮಾರು 2ರಿಂದ 3 ಸತಿ ನಾನು ಟ್ರೈ ಮಾಡಿದೆ, ಅದು ಏನು ಮಾಡಿದ್ರು ಅದು ಆಗಿಲ್ಲ. Because ಒಂದು ಟ್ಯಾಲಿ ಆಗ್ತಿರಲಿಲ್ಲ. ಹಳೆಯ ಫೋಟೋಗೂ ನಾವು ಹಿಂದೆ ಫೋಟೋ ತೆಗೆದುಬಿಟ್ಟು ಫೇಸ್ FRS ಮಾಡಿ ಅಂತ ಏನು ಹೇಳಿದ್ರಲ್ವ, ಆ FRS ತೆಗೆದಿರೋ ಫೋಟೋಗೂ ಈಗ ಫೋಟೋಗೂ ಟ್ಯಾಲಿ ಆಗ್ತಿಲ್ಲ ಅಂತ ನನ್ನ ಒಂದು ಅನಿಸಿಕೆ. ಹಾಗಲ್ಲ, ನಾವೇನು ಆಧಾರ್ ಕೊಟ್ಟಿದ್ದೀವಿ ಅಲ್ವಾ, ಮಗುವಿಗೆ ನಾವು ಎಂಟ್ರಿ ಮಾಡ್ಬೇಕಾದ್ರೆ ನಾವು ತಂದೆ ಆಧಾರ್ ಕೊಟ್ಟಿರ್ತೀವಿ ಅಲ್ವಾ. ತಂದೆ ಆಧಾರ್ ಹೆಂಗೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾವು ತಾಯಿ ಗರ್ಭಿಣಿ ಅಂತ ತಂಗ ತಾಯಿ ಆಧಾರ್ ಕೊಟ್ಟಿರ್ತೀವಿ, ಮಗುವಿನ ಎಂಟ್ರಿ ಮಾಡ್ಬೇಕಾದ್ರೆ ತಂದೆ ಆಧಾರ್ ಕೊಟ್ಟಿರ್ತೀವಿ. ಆ ಒಂದು ಬೇಸಿಸ್ ಮೇಲೆ ಇದನ್ನು ತೊಗೊಂಡಿದ್ದಾರೆ. ಸೊ ತಂದೆ ಫೋಟೋ ಇಲ್ಲಿ ಕ್ಯಾಪ್ಚರ್ ಆಗಿದೆ ಅಂತ ಹೇಳ್ಬಿಟ್ಟು ಗ್ರೀನ್ ಕಾಣಿಸುತ್ತೆ ನೋಡಿ, ಅದು ತಂದೆ ಆಧಾರಲ್ಲಿರ್ತಕ್ಕಂಥ ಫೋಟೋ. ನಾವು ಈಗ ಫೋಟೋ ತೆಗೆದ್ಬಿಟ್ಟು FRS ಮಾಡಿ ಅಂತ ಹೇಳ್ಬಿಟ್ಟು ಈಗ ಫೋಟೋ ತೆಗೆದ್ಬಿಟ್ಟು ಅದನ್ನು ನಾವು ವೆರಿಫಿಕೇಷನ್ ಅಂತ ಕೊಟ್ಟಾಗ "Verifying photo with eKYC database does not match" ಅಂತ ಕೊಡ್ತಾ ಇದೆ. ಇದು ಸಡನ್ನ ನನಗೆ ಅರ್ಥನೇ ಆಗಲಿಲ್ಲ ಏನು ಅಂತ ಹೇಳ್ಬಿಟ್ಟು. ಮತ್ತೆ ನಾನು ಹೆಚ್ಚು ಕಮ್ಮಿ ಒಂದು 2ರಿಂದ 3 ಸತಿ ನಾನು ಟ್ರೈ ಮಾಡಿದೆ, ಅದು ಅರ್ಥ ಆಗಿಲ್ಲ. ಲಾಸ್ಟಲ್ಲಿ ಗೊತ್ತಾಯಿತು, "The individual in that place has been replace", ಅಂದರೆ ಬೇರೆ ಬೇರೆ ಇರಬೇಕು ಅಂತ ಹೇಳ್ಕೊಂಡೆ. ಆಮೇಲೆ ನಾನು ಅಂದ್ಕೊಂಡೆ, ಇದು ಇವಾಗ ಆವಾಗಲೇ ಹೇಳಿದ್ನಲ್ವ, ಯಾವಾಗ ನಾವು ಆಧಾರ್ ಕೊಟ್ಟಿರ್ತೀವಲ್ಲ, ತಂದೆ ಆಧಾರು, ಆಗಿನ ಫೋಟೋ ಮತ್ತು ಈಗಿನ ಫೋಟೋ ವೆರಿಫೈ ಮಾಡುತ್ತೆ. ಸೊ ಇದನ್ನು ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು, ಇಲ್ಲ ಒಂದು ಮೀಟಿಂಗಲ್ಲಿ ನೀವು ನಿಮ್ಮ ನಿಮ್ಮ ಕೋಆರ್ಡಿನೇಟರ್ ಕೇಳಿ, ನಾನು ನನ್ನ ಕೋಆರ್ಡಿನೇಟರ್ ಹತ್ರ ಕೇಳಿರ್ತೀನಿ, ಇಲ್ಲ ಸೂಪರ್ವೈಸರ್ ಹತ್ರ ಕೇಳಿ ತಿಳ್ಕೊಳ್ಳಿ. ಅಷ್ಟು ಒಳಗೆ ಗೊತ್ತಾಯಿತು ಅಂದರೆ ನಿಮಗೊಂದು ಆದಷ್ಟು ಬೇಗ ಒಂದು ಮಾಹಿತಿಯನ್ನು ನಿಮಗೆ ತಲುಪಿಸ್. ಮತ್ತು ಇಲ್ಲಿ ಮತ್ತೊಂದು ಟ್ರೈ ಮಾಡಿದೆ. ಬಾಣತಿದ ಹೋದೆ, ಲ್ಯಾಕ್ಟೇಟಿಂಗ್ ಮದರ್ ಹೋದೆ. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ನೋಡಿದೆ. ಏನು ಮಾಡಿದೆ, ಅಲ್ಲಿ 25 ಡೇಸ್ಗೆ ಕ್ಲಿಕ್ ಮಾಡಿದೆ, ನಂಬರ್ ಆಫ್ ಪ್ಯಾಕೆಟ್ ಕ್ಲಿಕ್ ಮಾಡಿದೆ. ಆಮೇಲೆ ಫೇಸ್ ವೆರಿಫಿಕೇಷನ್ ಆಯಿತು. ಸೊ ಫೇಸ್ ವೆರಿಫಿಕೇಷನಿಗೆ ಇಲ್ಲೂ ಟ್ರೈ ಮಾಡಬೇಕು ಅಂತ ಹೇಳಿ ಮಾಡಿದೆ. ಅಲ್ಲಿ ಹೋದರೂ ಸಹಿತನೂ, ಏಕೆಂದರೆ ಈಗ ಬಾಣ್ತಿಗೆ ಸದ್ಯಕ್ಕೆ ಅಲ್ಲಿ ಹೋಗೋ ಪರಿಸ್ಥಿತಿ ಎಲ್ಲ ಸಿಕ್ಕಾಪಟ್ಟೆ ಮಳೆ ಅನ್ನೋದು ಏನು ಮಾಡಿಲ್ಲ. ಫೇಸ್ ವೆರಿಫಿಕೇಷನ್ ಅದಾಗಲಿಲ್ಲ. ಕೊನೆಗೆ ಪ್ರೊಸೀಡ್ ವಿತೌಟ್ ವೆರಿಫಿಕೇಷನ್ ಅಂತ ಹೇಳ್ಬಿಟ್ಟು ಮುಂದುವರ್ಸ್ಕೊಂಡು ಪ್ರೊಸೀಡ್ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟೆ. ನೋಡೋಣ ಮುಂದೆ ನೆಕ್ಸ್ಟು ಏನಾಗುತ್ತೆ ಅಂತೇಳಿ. ಮತ್ತು ನೆಕ್ಸ್ಟು ವೀಡಿಯೋದಲ್ಲಿ ಇನ್ನೂ ಹೆಚ್ಚು ಹೆಚ್ಚಿನ ಮಾಹಿತಿನ ತರ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೊಂದು ಫ್ರೆಂಡ್ಸ್, ನಂದು ಇನ್ನೊಂದು ಚಾನಲ್ ಇದೆ, ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಕಳಿಸಿರ್ತೀನಿ. ಅದು ಲೈಕ್ ಮಾಡಿ. ಫುಲ್ ನನ್ನ ಬ್ಯೂಟಿ, ಕೆಲವೊಂದು ನನ್ನ ಅಡುಗೆಗಳು ತೋರಿಸಿರ್ತೀನಿ. ಓಕೆ, ಅಲ್ಲಿವರೆಗೂ ಬಾಯ್ ಬಾಯ್.